ಏಳ್ನೂರ ಎಪ್ಪತ್ತೈದು ಕೋಟಿ ನಾವು ವಸತಿ ಯೋಜನೆಯಲ್ಲಿ ಹಣ ಬಿಡುಗಡೆ ಮಾಡಿ ಮೂರು ಲಕ್ಷ ಐದು ಸಾವಿರ ಮನೆಗಳನ್ನ ಕಟ್ಟಿದ್ದೇವೆ ಅಂತೀರಾ.
ಹೌದು. ಅಲ್ಲ ಅಲ್ಲ ಈ ಅಲ್ಲ ಅಲ್ಲ ಒಂದ್ ನಿಮಿಷ ಒಂದ್ ನಿಮಿಷ ತಡಿ.
ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ಇರುವಂತ ಮನೆಗಳನ್ನೇ ಇನ್ನು ನೀವು ಇಪ್ಪತ್ತೇಳು ಸಾವಿರ ಕೋಟಿ ಕೊಡಬೇಕು ಅವ್ರ ಕ್ಷೇತ್ರಕ್ಕೆ.
ಅಲ್ಲ ಈ
ಅಂದ್ರೆ ಈ ಸರ್ಕಾರದಲ್ಲಿ ಹಣ ಇದ್ರೆ ಈ ಪರಿಸ್ಥಿತಿ ಬರ್ತಿರ್ಲಿಲ್ಲ.
ಆಯ್ತು,
ಅದಕ್ಕೆ ನೀವು ಬಜೆಟ್ ಅಲ್ಲಿ ಘೋಷಣೆ ಮಾಡಬೇಕಾದ್ರೆ ಸರ್ಕಾರ ಅಂದ್ರೆ ಜವಾಬ್ದಾರಿ ಸ್ಥಾನದಲ್ಲಿರುವಂತದ್ದು.
ಸುರೇಶ್ ಗೌಡ್ರೆ,
ಆ ಸರ್ಕಾರ ಜವಾಬ್ದಾರಿ ಇಲ್ಲದೆ
ರೀ, ಹಿಂದಿನ ಸರ್ಕಾರ ಮಾಡಿದ್ರಿ
ಅವ್ರು ಮಾತಾಡಿದ್ರು.
ಇದ್ದಾಗ ಈ
ಇದು.
ಸುರೇಶ್ ಗೌಡ್ರೆ,
ರೀತಿಯ ವ್ಯವಸ್ಥೆಗಳಾಗುತ್ತೆ,
ಅಲ್ಲ ಮಾತಾಡಿ ಮಾತಾಡಿ.
ಇದು ಹಿಂದಿನ ಸರ್ಕಾರ, ಒಂದ್ ನಿಮಿಷ,
ಬಡವರಿಗೆ ಅನ್ಯಾಯ ಆಗುತ್ತೆ.
ರಾಯರೆಡ್ಡಿ ಅವರೇ,
ಅದಕ್ಕೆ ನೇರವಾಗಿ ಹೇಳ್ಬಿಡಿ, ನಾವು ಭಾಗ್ಯಗಳು ಕೊಟ್ಟಿದ್ದೇವೆ,
ಇದು ಹಿಂದಿನ ಸರ್ಕಾರ ಮಾಡಿದ್ದು.
ರಾಯರೆಡ್ಡಿ ಅವರೇ, ಅವ್ರು ನೀವು ಯಾಕೆ ಎದ್ದು ಮಾತಾಡ್ತೀರಿ ಇಲ್ಲಿ?
ನೀವು ಇರ್ರಿ, ನಾವು ಭಾಗ್ಯಗಳು ಕೊಟ್ಟಿದ್ದೇವೆ, ನಾವು ಒಂದು
ಅವ್ರು ಪ್ರತಿಪಕ್ಷ
ಆಯ್ತು ಆಯ್ತು
ಕ್ಷೇತ್ರಕ್ಕೆ ಮುನ್ನೂರು ಕೋಟಿ ರೂಪಾಯಿ
ಮಾತಾಡ್ತಾರೆ, ಆಡಳಿತ ಪಕ್ಷ ಯಾಕೆ ಹೀಗೆ ಮಾಡ್ತೀರಿ ನೀವು?
ಆಯ್ತು ಸರ್, ಆಯ್ತು ಸರ್, ಆಯ್ತು
ಭಾಗ್ಯಗಳಿಂದ ವರ್ಷಕ್ಕೆ ಹೋಗ್ತಾ ಇದೆ, ಅವ್ರನ್ನ ಉದ್ಧಾರ ಮಾಡಿ. ನೀವು ಹೇಳಿದ್ರ
ಟೆಲ್
ಆಯ್ತು
ಆರ್ಥಿಕತೆ ಮತ್ತೆ ಈ ಭಾಗ್ಯಗಳ ಬಗ್ಗೆ ನೀವು ಐದು
ಆಯ್ತು
ಸುರೇಶ್ ಗೌಡ್ರೆ,
ಪಂಚ ಗ್ಯಾರಂಟಿಗಳ
ಆಯ್ತು.
ಆಯ್ತು, ನಿಮ್ ಮನಸ್ಸಲ್ಲಿದ್ದೇನೆ
ಬಗ್ಗೆ ಹೇಳಿದ್ದೀರಾ, ಬಜೆಟ್ ಅಲ್ಲಿ ಹೇಳಿದ್ದೀರಾ,
ಈಗ ಸರ್
ಹೇಳ್ಬೇಕಂತ ಹೇಳ್ಬೇಡಿ,
ಬಜೆಟ್ ಬಗ್ಗೆ ಬಂದಾಗ
ಈಗ ಈಲ್ಡ್ ಸರ್,
ಆಲೋಚನೆ ಮಾಡಿ.
ಮಾತಾಡ್ತೇನೆ
ದಯಮಾಡಿ ಈಲ್ಡ್ ಆಗಿ ನಾ ಮಾತಾಡ್ತೀನಿ.
ಸುರೇಶ್ ಗೌಡ್ರೆ
ನಾನು,
ಮತ್ತೆ
ಕೂತ್ಕೊಳ್ಳಿ.
ಈಲ್ಡಾಗ್ತೇನೆ. ನೀವು ನಾನು ಅವರು ಕಾಲಿಂಗ್ ಅಟೆನ್ಷನ್ ಅಲ್ಲಿ ಮನೆ ವಿಷಯ
ಸುರೇಶ್ ಗೌಡ್ರೆ,
ಅಲ್ಲ ಅಲ್ಲ ಸರ್,
ಬಂದಿದ್ದಕ್ಕೆ ನಾನು
ಸುರೇಶ್ ಗೌಡ ಅವರೇ,
ಅಲ್ಲ ಅಲ್ಲ ಈಗ ನಾನು ಸಮರ್ಪಕವಾಗಿ ಮಾತಾಡ್ಬೋದಾಗಿತ್ತು, ಬಟ್ ಈ ವಿಷಯಕ್ಕಷ್ಟೇ ನಾನು ರೆಸ್ಟ್ರಿಕ್ಟ್ ಮಾಡ್ಕೊಳ್ತೀನಿ. ಅಲ್ಲ ಅಲ್ಲ ಆಮೇಲೆ ನಾವು ಮಾತಾಡ, ನಮ್ಮ ಸರ್ಕಾರ ಸಮರ್ಪಕವಾಗಿ ಉತ್ತರ ಕೊಡ್ತತೆ.
ಅಲ್ಲ
ತಮಗೇನಂತಂದ್ರೆ ಇಲ್ಲಿ ಶೆಟ್ಟಿ ಸಾಹೇಬ್ರೆ, ಎರಡು ಸಾವಿರದ ಇನ್ನೂರ ಐವತ್ತು ಮನೆಗಳು ಏನು ಸ್ಯಾಂಕ್ಷನ್ ಆಗಿದಾವೆ, ಇದರಲ್ಲಿ ಕೇವಲ ಎಂಟುನೂರ ಮೂವತ್ತೈದು ಮನೆಗಳ ಮನೆ ಮಾತ್ರ ಕಂಪ್ಲೀಟ್ ಆಗಿರ್ತಕ್ಕಂಥದ್ದು. ಅದಕ್ಕೆ ನಮಗೆ ಬೇಕು ಕೊಟ್ಟರೆ ಫುಲ್ ಮನೆ ಕೊಡಬೇಕಾಗಿದ್ರೆ ನಾವು ಟೋಟಲ್ ಇಪ್ಪತ್ತೇಳು ಕೋಟಿಯಲ್ಲಿ ನಾವು ಬಂದ ಮೇಲೆ ದುಡ್ಡು ಕೊಡ್ತಕ್ಕಂಥದ್ದು ಪ್ರಾರಂಭ ಆಗಿರ್ತಕ್ಕಂಥ ನಮ್ಮ ಗಮನಕ್ಕಿರಲಿ. I'm not trying to take it as a political issue, but ನೀವು ಆ ತರ ಮಾತನಾಡಿದಕ್ಕೆ ನಾನು ಮಾತನಾಡಬೇಕಾಗಿತ್ತು. ಇಲ್ಲಿ ನಾನು ಯಾವ್ಯಾವ ವರ್ಷದಲ್ಲಿ ಎಷ್ಟು ದುಡ್ಡು ಬಿಡುಗಡೆ ಆಗಿರುತ್ತೆ ಹೇಳಿರ್ತಕ್ಕಂಥದ್ದೇ ಬೇಕಾದ್ರೆ ಸಮರ್ಪಕವಾಗಿ ನಿಮಗೆ ಮಾತ್
ಇಲ್ಲ ಮನೆ ಸಚಿವರೇ, ಈಗಷ್ಟೇ ನೀವು ಬಿಡುಗಡೆ ಮಾಡಿದ್ದೀರಾ, ಇನ್ನೂ ಅವ್ರಿಗೆ ಮುಟ್ಟಿ ತಲುಪಿಲ್ಲ, ಇನ್ನು ತಲುಪಿಲ್ಲ ಅವರಿಗೆ.
ಮಾತಾಡ ಅಲ್ರಿ, ಮಾತಾಡಕನ ಬಿಡ್ರಿ, ಅಲ್ಲಿ ಮಾತಾಡಕ್ ಬಿಟ್ರೆ ಅಲ್ರಿ.
ಆಯ್ತು, ಈಗ ತಲುಪಿಸ್.
ಅಲ್ಲ ಅಧ್ಯಕ್ಷರೇ, ಅಲ್ಲ ಅಧ್ಯಕ್ಷರೇ, ಅಲ್ಲ ಅಧ್ಯಕ್ಷರೇ, ಅಲ್ಲ ಅಧ್ಯಕ್ಷರೇ, ಈಗ ಯಾರಿಗ್ ತಲುಪಿಲ್ಲ ಅವ್ರು ಹೇಳ್ಬೇಕಾಗತ್ತೆ.
ದಿನಕರ್ ಅವರೇ, ದಿನಕರ್ ಅವರೇ
ಯಾಕಂದ್ರೆ ಇದು ಡಿ ಬಿ ಟಿ ಮುಖಾಂತರ ಹೋಗ್ತಕ್ಕಂಥದ್ದು. ಹಿಂಗ್ ಸರ್ಕಾರ ಸುಳ್ಳು ಹೇಳಕ್ ಬರೋದಿಲ್ಲ.
ಕೂತ್ಕೊಳ್ಳಿ.
ಇಲ್ಲಿ ಸರ್ಕಾರದ ರಿಪೋರ್ಟ್ ನಾನು ಓದ್ತಾ ಇದ್ದೀನಿ, ಇದನ್ನ ಸ್ವಲ್ಪ you have to considerate. ಯಾಕಂದ್ರೆ ಹೇಳ್ತಾ ಇದೀನಿ ಅಂತಂದ್ರೆ ಇಪ್ಪತ್ತೆರಡು ಇಪ್ಪತ್ಮೂರು ನಾವೇ ದುಡ್ಡು ಕೊಟ್ಟಿದ್ದೀವಿ, ಇಪ್ಪತ್ಮೂರು ಇಪ್ಪತ್ನಾಲ್ಕು ನಾವೇ ದುಡ್ಡು ಕೊಟ್ಟಿದ್ದೀವಿ, ಇಪ್ಪತ್ನಾಲ್ಕಕ್ಕೆ ಇಪ್ಪತ್ತೈದಕ್ಕೆ ನಾವೇ ದುಡ್ಡು ಕೊಟ್ಟಿದ್ದೀವಿ. ಪ್ರಾರಂಭ ಆಗಿರ್ತಕ್ಕಂಥ ನಾಲ್ಕು ವರ್ಷ ಹಿಂದೆ ಇದು. ಸೊ ಸ್ವಲ್ಪ ಸಮಾಧಾನ ಆಗಿರ್, ಕೇಳಿಸ್ಕೊಳ್ಳಿ ಫಸ್ಟ್, ಆಮೇಲೆ ಮತ್ತೆ
ಇಷ್ಟೊತ್ತಿಗೆ ಅದನ್ನ ಮುಗಿಸಿ ಮತ್ತೆ ಹೊಸದಾಗಿ ನೀವು ಮನೆಯನ್ನು ಕೊಡ್ಬೇಕಾಗಿತ್ತು.
ವಾರ್ಷಿಕ ಯೋಜನೆನ ಅಲ್ಲ, ಪಂಚವಾರ್ಷಿಕ ಯೋಜನೆನ ಐದು ವರ್ಷ ಕಟ್ಟುವಂತ ಮನೆನ ಒಂದ್ ವರ್ಷದಲ್ಲಿ ಮನೆ ಕಟ್ಟೋದಕ್ಕೆ ನೀವು ಬಜೆಟ್ ಅಲ್ಲಿ
ನಾನು ಮಾ ಇಲ್ಲ ಸರ್, ಅಲ್ಲ ಸರ್, ನಾನು ಒಂದ್ ನಿಮಿಷ
ಸುರೇಶ್ ಅವರೇ,
ಹೇಳ್ತೀರಾ. ನೀವು ಐದು ವರ್ಷ ಗಟ್ಟಲೆ ಕೊಟ್ರೆ ಹೇಗೆ ಅಂತ
ಮಾತಾಡ್ತೀನಿ. ಆಯ್ತು. ಅಲ್ಲ
ಸುರೇಶ್ ಅವ್ರು
ಹೇಳಿದ್ದಾನೆ.
ಈ ಈ ಅಲ್ಲ ಒಂದ್ ನಿಮಿಷ, ಈ ಕೇಳಿದ ತಕ್ಷಣ ಅಲ್ಲ ಸರ್ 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 ಅಲ್ಲ ಅಲ್ಲ ನೀವು ಕೂತ್ಕೊಳ್ಳಿ.
ಕೂತ್ಕೊಳ್ಳಿ. ನೋಡಿ, ಪ್ರಶ್ನೆ ಮಾಡಿದ್ರೆ ಪ್ರತಿಯೊಂದು ಕೂಡ ಪ್ರಶ್ನೆ ಮಾಡಬಹುದು.
ಈಗ ಬಸವ ವಸತಿ ಯೋಜನೆ ಇದು ಮನೆ, ಇದು ಅವ್ರು ಸ್ವಂತ ಕಟ್ಕೋಬೇಕು. ಸರ್ಕಾರ ಒಂದು ಕೋಟಿ ಇಪ್ಪತ್ತು ಲಕ್ಷ ಬೆನಿಫಿಟ್ ಕೊಡ್ತದೆ. ಕೇಳ್ರಿ ನಿಮಿಷ, ಬಸವ ವಸತಿ ಯೋಜನೆ ಆ
ಏ ಕೇಳಪ್ಪ, ಒಂಬತ್ ಸಾವಿರ ಕೋಟಿ ಪೆಂಡಿಂಗ್ ಬಿಲ್ ನಿಲ್ಸೋಗಿದ್ದಾರೆ.
ಅಧ್ಯಕ್ಷರೇ, ಒಂಬತ್ ಸಾವಿರ ಕೋಟಿ ಪೆಂಡಿಂಗ್ ಬಿಲ್ ಇದೆ.
ಅಲ್ಲ ಒಂದ್ ನಿಮಿಷ, ಅದಲ್ರಿ ಅದಲ್ಲ
ಆಯ್ತು, ಯಾಕೆ ನೀವು
ಅಲ್ಲ,
ಸರ್ಕಾರ ಬಿಟ್ಟು ಹೋಗ್ಬೇಕಾದ್ರೆ ಇವತ್ತು ಪ್ರಜಾವಾಣಿ ಪತ್ರಿಕೆಯಲ್ಲಿ ಹೇಳಿದ್ದಾರೆ ಹತ್ತು ಸಾವಿರ ಹತ್ತು ಲಕ್ಷ ಕೋಟಿಯನ್ನ ಸಾಲ ಮಾಡ್ತೀರ ಅಂತ ಹೇಳಿ ಪತ್ರಿಕೆಯಲ್ಲಿ
no I want to intervene in this. ಏ ಒಂಬತ್ ಸಾವಿರ ಕೋಟಿ
ಸುರೇಶ್ ಗೌಡ್ರೆ,
ಬರ್ತಿದ್ದಾರೆ.
ಒಂಬತ್ ಸಾವಿರ ಕೋಟಿ
ಅದಕ್ಕೆ ಹಂಗಂದ್ರೆ
ಬೇಡ, ಈ ಚರ್ಚೆ
ನಿಮ್ಗೆ ಪೆಂಡಿಂಗ್
ಸುರೇಶ್ ಗೌಡ್ರೆ, ಯಾರು
ಚರ್ಚೆ ಮಾಡ್ತೀರಿ ಅಲ್ರಿ.
ಹೌಸಿಂಗ್ ಅಲ್ಲಿ.
ಸುರೇಶ್ ಗೌಡ್ರೆ, ಮಂತ್ರಿಗಳೇ,
ಸುರೇಶ್ ಗೌಡ್ರೆ, ಅಲ್ಲ
ಏನ್ ಮಾತಾಡ್ತೀರಿ
ನೀವು ಏನ್ ಮಾತಾಡ್ತೀರಾ?
ಸುರೇಶ್ ಗೌಡ್ರೆ,
ಸುರೇಶ್ ಗೌಡ್ರೆ,
ಗೌಡ್ರೆ?
ಬಿಟ್ಟು ಹೋಗಿದ್ರಿ, ನೀವೇ ಸಾಲ ಬಿಟ್ಟು ಹೋಗಲ್ವಾ?
ಇದು ಖಾಸಗಿ ವಿಚಾರ ಅಲ್ಲ, ಒಂದು
ಸುರೇಶ್ ಗೌಡ್ರೆ,
ಬಿಟ್ಟು ಹೋಗ್ತೀರಾ ಅಂತ
ಸುರೇಶ್ ಗೌಡ್ರೆ,
ಮನೆತನದ ವಿಚಾರ ಅಲ್ಲ, ಇದು ಸರ್ಕಾರದ
ಅನಗತ್ಯವಾಗಿ
ಪ್ರಜಾವಾಣಿ.
ಅಣ್ಣ ಒಂಬತ್ತು ಸಾವಿರ ಕೋಟಿ ಬಾಕಿ
ವಿಚಾರ
ರೇ
ಉಳ್ಸೋಗಿದ್ದೀರಿ.
ಸಂಜೆ ಮಾಡ್ತೀಯಲ್ಲಪ್ಪ.
ನೋಡಿ,
ಇಲ್ಲಪ್ಪ, ಅವ್ರು ನೀವ್ ಯಾಕೆ ಎಲ್ಲರೂ ಮಾತಾಡ್ತೀರಿ? ಯಾರು ಒಬ್ರು ಮಾತಾಡಿ.
ನೋಡಿ
ಸುರೇಶ್ ಗೌಡ್ರೆ,
ನಂದ ಸ್ವಾಮಿ ಅವರೇ, ಯಾರು ಒಬ್ರು ಮಾತಾಡಿ, ನೀವು ಯಾಕೆಲ್ಲ ಮಾತಾಡ್ತೀರಿ?
ಲಕ್ಷ ಕೋಟಿಯನ್ನ ಅವ್ರಿಗೆ ಜವಾಬ್ದಾರಿ ಕೊಡಿ.
ಅವರು ಮಾತಾಡ್ತಾರೆ, ನಿಮ್ಮ ರೊಚ್ಚಿಗೆ ಎಬ್ಬಿಸ್ಬೇಕಂತ ಹೇಳಿ.
ಅಲ್ಲ, ಕಾನೂನು ವ್ಯಾಪ್ತಿ ಮೀರಿ ಮಾತಾಡ್ತಾರೆ, ಏನಂತ ಹೇಳೋಣ?
ನೀವು ನಿಮಗೆ ಗೊತ್ತಿಲ್ಲ, ನಿಂತ್ಕೊಳ್ಳಿ.
ಹನ್ನೆರಡು ನೋಡಿ, ನೀವಿದ್ದಾಗ ಹನ್ನೆರಡು ಲಕ್ಷ ಕೋಟಿ ಮನೆಗಳಿಗೆ ಅಪ್ರೂವ್ ಮಾಡಿದ್ರಿ, ಒಂದ್ ರೂಪಾಯಿ
ಗೌಡ್ರೆ, ಈಗ
ರಾಯರೆಡ್ಡಿ ಅವರೇ,
ಕೊಡ್ಲಿಲ್ಲ.
ಗೌಡ್ರೆ ಅಣ್ಣ ಮಾತಾಡ.
ಹಿಂದೆ It's a committed
ರಾಯರೆಡ್ಡಿ ಅವರೇ, Rayareddy ಅವರೇ,
ಸಚಿವರು ಮಾತ್ರ ಮಾತಾಡ್ಲಿ,
government. Nobody is permanent here.
Suresh ಗೌಡ್ರೆ, Suresh ಗೌಡ್ರೆ ಮಾತಾಡ್ತೀನಿ.
ಒಬ್ಬರು ಮಾತಾಡಿ.
ಮತ್ತೆ ಮಾತಾಡಿ.
No government is permanent here.
ಅಣ್ಣ ಬಿಡಿ, ಹೋಗ್ಲಿ ಬಿಡಿ.
Every five years government will change.
ನೀವು ಯಾಕೆ ಎಲ್ಲರೂ ಮಾತಾಡಿ, ಯಾರು ಒಬ್ರು ಮಾತಾಡಿ.
ಐದು ವರ್ಷಕ್ಕೊಮ್ಮೆ ಎಲ್ಲಾ ಸರ್ಕಾರಗಳು ಬದಲಾವಣೆ ಆಗ್ತವೆ.
ಗಂಟೆ ಚರ್ಚೆ ಕೊಡಿ. ಹೌಸಿಂಗ್ ಹೌಸಿಂಗ್ ಒಂದು ಅರ್ಧ ಗಂಟೆ ಚರ್ಚೆ ತಗೊಳ್ಳಿ.
ಆ ಹಿಂದೆ ಮಾಡಿದಂತ ಸರ್ಕಾರಗಳ ಸಾಲಗಳನ್ನ ಮುಂದೆ ಬರುವಂತ
ಸುರೇಶ್ ಗೌಡ್ರೆ,
ರಾಯರೆಡ್ಡಿ ಅವರೇ,
ಸರ್ಕಾರಗಳು ತೀರಿಸಬೇಕು.
ಸುರೇಶ್ ಗೌಡ್ರೆ,
ಹೌಸಿಂಗಿಗೆ ನೀವು ಅರ್ಧ ಗಂಟೆ ಚರ್ಚೆ ತಗೊಳ್ಳಿ
ಮಾನ್ಯ ಅಧ್ಯಕ್ಷರೇ,
ರಾಯರೆಡ್ಡಿ ಅವರೇ,
ಅಂತ
ಕುಮಟಾ
ಕೊಟ್ಬಿಟ್ಟಿದ್ರಿ, ನೀವು ಕೊಟ್ಟಿದ್ರಿ.
ನಾನು ಮಾನ್ಯ
ಶೆಟ್ಟಿ ಸಾಹೇಬ್ರೆ,
ಒಬ್ರು ಮಾತಾಡಿ.
ಮಾನ್ಯ ಅಧ್ಯಕ್ಷರನ್ನ ನಾನು ರಿಕ್ವೆಸ್ಟ್
ಯಾಕೆ ನೀವು ಆಡಳಿತ ಪಕ್ಷದ ಹೀಗೆ ಮಾಡ್ತೀರಿ?
ಅಲ್ರಿ,
ಅವರು
ಮಾಡ್ತೇನೆ. You
ನಾನು ಉತ್ತರ ಕೊಡ್
ನಿಮ್ಮನ್ನು
half an hour discussion.
ನಾನು ನಿಮ್ ಪರವಾಗಿ ಉತ್ತರ ಕೊಡ್ತೀನಿ.
ನೋಡಿ,
ಎಂಡ್ ಮಾಡ್ತೇನೆ, ಎಂಡ್ ಮಾಡೋಣ, ಎಂಡ್
ಮಂತ್ರಿಗಳ ನೀವು ಉತ್ತರ ಕೊಡ್ರಿ.
ಅವರು ನಿಮ್ಮ ತಾಳ್ಮೆಯನ್ನು
ಮಾಡೋಣ,
ಆ
ಪ್ರಶಸ್ತಿ.
ಮುಗಿಸ್ತೇನೆ ನಾನು,
ನೀವು
ಯಾಕಂದ್ರೆ ತಪ್ಪು ಮಾಹಿತಿ
ಮುಗಿಸ್ತೇನೆ. ಒಂದ್
ಆರಾಮದಲ್ಲಿ ಕೂತ್ಕೊಳ್ಳಿ ಈಗ.
ನೋಡಿ ಅಧ್ಯಕ್ಷರೇ,
ನಿಮಿಷ ಹೇಳ್ಕೊಂಡು ಮುಗಿಸ್ತೇನೆ.
ಮಂತ್ರಿಗಳ ನೀವು ಉತ್ತರ ಕೊಡ್ರಿ.
ಆಯ್ತು, ನಮ್ಗೆಲ್ಲ ಗೊತ್ತಿದೆ.
ಸರ್ಕಾರದ ಬಗ್ಗೆ ತಪ್ಪು ಮಾಹಿತಿ ಹೋಗಬಾರ್ದು.
ನನ್ಗೆಲ್ಲ, ನಾನು ಹೌಸಿಂಗ್ ಮಿನಿಸ್ಟರ್ ಆಗಿದ್ದೇನೆ, ನನ್ಗೆಲ್ಲ ವಿಚಾರ ಗೊತ್ತಿದೆ. ನಾನು
ಅವ್ರು ಕೊಡಿ.
ಅಲ್ಲ
ನಾನು ಹೊಸ ಸಚಿವನಾಗಿದ್ದೇನೆ.
ನಾನು ಉತ್ತರ ಕೊಡ್ತಾ ಇದ್ದೀನಿ. What
ನೀವು ಕೂತ್ಕೊಳ್ಳ, ಅವ್ರು ಮಾತಾಡ್ಲಿ ಈಗ. ನಾನು ಕೂಡ ಹೌಸಿಂಗ್ ಸಚಿವನಾಗಿ ನನ್ಗೆಲ್ಲ ವಿಚಾರ
ಸರ್, ನಾನು ಏ ಅಣ್ಣ ಕುಂದ್ರ, ಅಣ್ಣ ಮಾತಾಡ್ತೀನಿ. ಅಲ್ಲ ಬಿಡೋಣ.
ಒಂದ್ ನಿಮಿಷ.
ಅವ್ರು ಏನಾದ್ರು ಮಾತಾಡ್ತಾರೆ ಪ್ರತಿಪಕ್ಷವಾಗಿ,
ಸರ್, santoshlad ಅವ್ರಿಗೆ
ಸಚಿವರೇ,
ನೀವ್ ಯಾಕೆ ಅದಕ್ಕೆ ಇದು ಮಾಡ್ತೀರಿ ಈಗ?
ಅಧ್ಯಕ್ಷರೇ, ಬೆಳಗ್ಗೆಯಿಂದ ಲೇಟ್ ಆಗಿ ಎಂಟು ಗಂಟೆಗೆ ತಗೊಂಡಾಗ ಅವ್ರಿಗೆ ಅರ್ಜೆಂಟ್ ಲೇಟ್ ಪೇಷನ್ಸ್ ಹೋಗಿದೆ, ಎಲ್ಲರೂ ಕೇಳ್ತಾರೆ.
santoshlad ಉತ್ತರ ಕೊಡ್ರಿ ನೀವು.
ಆಯ್ತು
ನೀವು ಬೆಳಗ್ಗೆ ಸದನ ಮಾಡಿ ಕ್ವಶನ್ ಮಾಡಿದ್ರೆ ಇಷ್ಟು ಪ್ರಾಬ್ಲಮ್ ಇಲ್ಲ.
ಆಯ್ತು, ಸಮಾಧಾನದ ಕೂತ್ಕೊಳ್ಳಿ. ಈಗ
ಮಾನ್ಯ
ಒಂದು ಅರ್ಧ ಗಂಟೆ ಚರ್ಚೆ ಕೊಡಿ, ಹಾಫ್ ಅನ್ ಅವರ್ ಡಿಸ್ಕಷನ್ ಕೊಡಿ.
ನೀವು ಕೆಲ ಪ್ರಶ್ನೆ ಏನಿದೆ ದಿನಕ್ಷೇತ್ರ ಕೇಳಿ.
ಅದು ಅಲ್ಲಲ್ಲ ಹೊರತು
ಆಯ್ತು, ನೀವ್ ಯಾಕೆ
ಅವ್ರು ಹೇಳಿದಾಗ ಕೊಟ್ಬಿಟ್ರಿ
ಅಧ್ಯಕ್ಷರೇ,
ರೂಲಿಂಗ್ ಪಾರ್ಟಿ ವೈ
ಸರ್, ಕೊಟ್ಬಿಟ್ರಿ ಒಂದ್ ಅರ್ಧ ತಾಸು ಹೋಗ್ಲಿ ಕಡೆ.
ನನ್ನ what is my request you is,
ನೀವು ಹಾಫ್ ಅನ್ ಅವರ್ ಅಲ್ಲ, ನೀವು
ಒಂದ್ ತಾಸು ಕೊಟ್ರಿ, ಅವ್ರು ಮಾತಾಡ್ತಾರಲ್ಲ, ಮಾತಾಡ್ಲಿ.
ಅಲ್ಲ ಅವ್ರದ್ದು ಅವ್ರಿಗೂ
ಇಪ್ಪತ್ನಾಲ್ಕು ಗಂಟೆ ಚರ್ಚೆ ಕೊಟ್ರೆ
ಅಲ್ಲ, ಮಂತ್ರಿಗಳ
ತಿಳುವಳಿಕೆ ಬರುತ್ತೆ.
ವಿಚಾರ ಇಷ್ಟೇ ಆಗುದು.
ಹಾಫ್ ಅನ್ ಅವರ್
ಉತ್ತರ ಕೊಡ್ರಿ ಸರ್, ಅವ್ರೇ
ಅವ್ರ ಎಲಿಗೇಷನ್ ಆಗೋದು, ನೀವು defend ಮಾಡುದು, ಅವ್ರ ಎಲಿಗೇಷನ್ ಪರಿಹಾರ ಸಿಕ್ಕುದು.
ಡಿಸ್ಕಷನ್ ಕೊಡಿ. ಅಲ್ಲ, as a member as a member I am requesting, as a member I am requesting you,
ಆಯ್ತು, ಕೂತ್ಕೊಳ್ಳಿ ಈಗ. ಆಯ್ತು, okay,
ಮಂತ್ರಿಗಳ ಉತ್ತರ ಕೊಡ್ರಿ ಮಂತ್ರಿಗಳ.
please permit half an hour discussion on this.
ಆಯ್ತು, ಸಿಟ್ ಡೌನ್ ಪ್ಲೀಸ್.
ಶೆಟ್ ಸಾಹೇಬ್ರೆ, ನೀವು ಕೇಳಿರ್ತಕ್ಕಂಥ ಪ್ರಶ್ನೆ
ಈಗ
ಈಗ ಸಚಿವರೇ,
ಸರಿ ಇಲ್ಲ ಅಂತಲ್ಲ. ಒಂದ್ ನಿಮಿಷ,
ದಿನಕರ್ ಅವರೇ,
ನಮ್ಗೊಂದು ಅಧ್ಯಕ್ಷರೇ ಒಂದು ಭರವಸೆ ಕೊಡಿ, ಈ ಅವಧಿ ಒಳಗಡೆ ನಾವು ಅದನ್ನ ಮುಗಿಸ್ತೇವೆ ಅನ್ನುವಂಥದ್ದನ್ನು. ಯಾಕೆಂದ್ರೆ ಬಡವ್ರಿಗೆ. ಹಾ,
ಓಕೆ
ಅಲ್ಲ ಒಂದ್ ನಿಮಿಷ, ನಾ ಹೇಳ್ತೀನಿ.
ಐದಲ್ಲ ಐದಲ್ಲ ಈ ಬಜೆಟ್ ಇದೊಳಗೆ, ಈ ಡಿಸೆಂಬರ್ ಒಳಗಡೆ
ಓಕೆ ನೋಡಿ, ಅದು ಸ್ಟೆಪ್.
ಅಲ್ಲ ಒಂದ್ ನಿಮಿಷ, ನೀವು ಈಲ್ಡ್ ಆದ್ಮೇಲೆ ಮಾತಾಡ್ತೀನಿ.
ಎಲ್ಲ ಮುಗಿಸಿ.
ದಿನಕರ್ ಅವರೇ,
ಬಡವ್ರ ಮನೆ ಇದೆ, ಅಷ್ಟಕ್ಕೆ ನಮ್ ನಮಗೂ
ಇಲ್ಲ
ದಿನಕರ್ ಶೆಟ್ಟಿ ಅವರೇ,
ಬೇಜಾರಾಗ್ತಾ ಇದೆ.
ಮಾತಾಡ್ತೀನಿ ಸರ್, ನೀವು ಈಲ್ಡ್ ಆದ್ಮೇಲೆ ನಾನು ಮಾತಾಡ್ತೀನಿ, ನಾನು ಕೇಳಿಸ್ಕೊಂತೀನಿ.
ದಿನಕರ್ ಶೆಟ್ಟಿ ಅವರೇ, ನೀವು ನೋಡಿ ಸೀನಿಯರ್ ಎಂ ಎಲ್ ಎಸ್, ನೀವು ಕೂಡ ಅದಕ್ಕೆ ಎಲ್ಲ ಕೂಡ ಅದಕ್ಕೆಲ್ಲ ಹಾಕ್ತಾರೆ.
ಈಗ ಸರ್, ಈಗ ಶೆಟ್ಟಿ ಸಾಹೇಬ್ರೆ, ಈಗ ಇಲ್ಲ ಮಾತಾಡ್ತೀನಿ ಸರ್, ಅಧ್ಯಕ್ಷ ನಾನು ಮಾತಾಡ್ತೀನಿ.
ಈ ಕಡೆ ಇದ್ದವರು ಗೊತ್ತಿರುವಂತದ್ದು ಎಲ್ಲ ಕೂಡ ಒಮ್ಮೆಲೆ ದುಡ್ಡು ಕೊಡೋದಿಲ್ಲ, ಹಂತ ಹಂತವಾಗಿ ಕೊಡ್ತಾರೆ.
ಗೌಡ್ರ ಅಣ್ಣರು ಹೇಳಿದ್ ಕರೆಕ್ಟ್ ಇದೆ. ಇದೇ ಪ್ರಶ್ನೆ ನಿಮಗೂ ಆಗತ್ತೆ. ಒಂದ್ ವರ್ಷದಲ್ಲಿ ಮನೆ ಕಟ್ಟಿದ್ರೆ ಸಂಪೂರ್ಣ ನೀವು ಇಪ್ಪತ್ತೇಳು ಕೋಟಿ ಕೊಡಬೇಕಾಗಿತ್ತು. ಅದ್ರ ಬಗ್ಗೆ ಚರ್ಚೆ ಬೇಡ. ಈಗ ಈ ಮನೆ ಸೆಲ್ಫ್ ಅವರೇ ಕನ್ಸ್ಟ್ರಕ್ಷನ್ ಮಾಡಬೇಕು. ಇದು ಯಾವ್ದು ಸರ್ಕಾರ ಮಾಡತಕ್ಕಂಥದ್ದಲ್ಲ. ಹಂತ ಹಂತವಾಗಿ ನಾವು ದುಡ್ಡು ರಿಲೀಸ್ ಮಾಡಬೇಕು. ಈಗ ವಿಷಯ ಇರ್ತಕ್ಕಂಥದ್ದು ದುಡ್ಡು ರಿಲೀಸ್ ಮಾಡಬೇಕಾಗಿದೆ. ಹನ್ನೆರಡು ಕೋಟಿ ಮಾಡಿದೀವಿ. ತಮ್ಮ ಇದೇನು ಮೂರು ಕೋಟಿ ರಿಲೀಸ್ ಆಗಬೇಕಾಗಿದೆ, ರಿಲೀಸ್ ಮಾಡಿಸ್ತೀನಿ. ಆಮೇಲೆ ನಿಮಗೆ ನಾವು ಹನ್ನೆರಡು ಕೋಟಿ ರಿಲೀಸ್ ಆಗಿರ್ತಕ್ಕಂಥದ್ದು ನಿಮಗೆ ಏನಾದ್ರಲ್ಲಿ ಡೌಟ್ ಇದ್ರೆ ಸಚಿವರ ಜೊತೆ ನಾಳೆನೇ ಬೇಕಾದ್ರೆ ಚರ್ಚೆ ಮಾಡಿಸ್ತೀನಿ. ನೀವು ಬೇಕಾದ್ರೆ ರಿಪೋರ್ಟ್ ತರಿಸಿ ನೋಡಿ. ಇನ್ನ ಫರ್ದರ್ ಏನ್ ದುಡ್ಡು ಬೇಕು ಖಂಡಿತವಾಗಿ ನಮ್ಮ ಸರ್ಕಾರ ಕೊಡುತ್ತಂತ ಈ ಸಂದರ್ಭಕ್ಕೆ ಹೇಳಿ ಮಾತು ಮುಗಿಸ್ತೀನಿ.
ಎ ಆರ್ ಕೃಷ್ಣಮೂರ್ತಿ
ಸಚಿವರೇ, ಒಂದೇ ಸಾರಿ ಮನೆ ಕಟ್ಟಿದ್ರೆ ದುಡ್ಡು ಕೊಡ್ಲಿಕ್ಕೆ ಆಗೋದಿಲ್ಲ. ಜಿ ಪಿ ಎಸ್ ಮಾಡ್ಬೇಕು, ನೆಲಗಟ್ಟು, ಫೌಂಡೇಶನ್
ಅದೇ ರೀ ಹೇಳ್ತಿರೋದು ನಾನು.
ಎಲ್ಲ ಗೊತ್ತಿದೆ ಅವರೇ.
ಫೌಂಡೇಶನ್ ಆಮೇಲೆ ಮೇಲೆ ಆ ಹಂತ.
ಬಿಡಿ, ಅವ್ರು ಮಾತಾಡ್ತಾರೆ, ಮಾಡ್ತಾರೆ.
ಹಂತವಾಗಿ ಕೊಡ್ಬೇಕಾಗ್ತದೆ. ನೀವು ಮನೆ ಕಟ್ಟಿದ್ರೆ ಕೊಟ್ಬಿಡ್ತೀರಾ?
ಆಯ್ತು,
ಕೊಡ್ಲಿಕ್ಕೆ ಆಗುದಿಲ್ಲ ಸಚಿವರೇ.
ಈಗ ನಾನು ಏನ್ ಹೇಳಿದೆ ಸರ್ ಸೆಟ್ರೆ, ನಾನು ಏನ್ ಹೇಳಿದೆ ನಿಮಗೆ?
ನಾಲ್ಕು ನಾಲ್ಕು ಕಂತೆ ಐದು ಕಂತಿನಲ್ಲಿ ಕೊಡ್ಬೇಕು ಇನ್ಸ್ಟಾಲ್ಮೆಂಟ್.
ಓಕೆ.
ನಾಲ್ಕು ಕಂತಲ್ಲೇ ಕೊಡ್ತಾ ಇದೀವಿ.
ನೀವೇನ್ ಹೇಳಿದ್ರ?
ಅದಕ್ಕಾಗಿ
ಮನೆ ಕಟ್ಟಿಲ್ಲ, ಮನೆ ಕಟ್ಟಿದ್ರೆ ತಾವು ಕೊಟ್ಟು
ಅಲ್ರಿ ಅಲ್ರಿ ಲಿಂಟ್ಲು
ಅದೇ
ಬಿಡ್ತಿದ್ವಿ.
ಲೆವೆಲ್ಗೆ ಒಂದ್ ಸ್ಟೇಜು,
ಅದೇ
ಏನ್ ಕೊಡ್ಲಿಕ್ಕೆ ಆಗ್ತದೆ?
ಸರ್ ಆಯ್ತು ಬಿಡಿ ಸರ್, ನಮ್ಗೆ ಅವಕಾಶ ಕೊಡಿ.
ಸುರೇಶ್ ಗೌಡ್ರೆ,
ಲೇಟ್ ಆಗಿದೆ, ಅವಕಾಶ ಕೊಡಿ, ಕೂತ್ಕೊಳ್ಳಿ ಪ್ಲೀಸ್.
ಫೌಂಡೇಶನ್ಗೆ ಲಿಂಟ್ಲು ಲೆವೆಲ್ಗೆ ಪಾಯ ಲಿಂಟ್ಲು ಮುಗಿಯೋದ್ರೊಳಗೆ
ಸುರೇಶ್ ಗೌಡ್ರೆ, ಅಲ್ಲ
ಸುರೇಶ್ ಗೌಡ್ರೆ ಎಲ್ಲ ಗೊತ್ತಿದೆ.
ಹತ್ತು ವರ್ಷ ಆದ್ರೂ ಮುಗಿಯಲ್ಲ ನಿಮ್ ದುಡ್ಡು ಕೊಡೋದು.
ಸುರೇಶ್ ಗೌಡ್ರೆ,
ಸುರೇಶ್ ಗೌಡ್ರೆ.
ಈಗ ಈಗ ಕೇಳಿ, ಅಲ್ಲ ಗೌಡ್ರೆ, ಗೌಡ್ರೆ ಈಗ ಅಲ್ಲ ಈಗ ನಾನು ಅಲ್ಲಲ್ಲ ನಾನು ಸಂಕ್ಷಿಪ್ತವಾಗಿ ಎಷ್ಟು ಬೇಕು ಅಷ್ಟೇ ಮಾತಾಡಕತ್ತೀನಿ.
ನಿಮ್ಗೆಲ್ಲಾ ಮಾಹಿತಿ ಗೊತ್ತಿದ್ದವ್ರು ಇಲ್ಲಿ ಇರುವುದು, ಗೊತ್ತಿಲ್ಲದವ್ರು ಯಾರು ಕೂಡ ಇಲ್ಲ. ಎಲ್ಲ ನಿಮಗಿಂತ ಜಾಸ್ತಿ ಮಾಹಿತಿ ಇದೆ, ಮಾತಾಡುದು ಕಡಿಮೆ ಅಷ್ಟೇ, ನಿಮಗೆ ಮಾತಾಡುದಿಲ್ಲ. ಎಷ್ಟು ಬೇಗ ಅಷ್ಟು ಮಾತಾಡೋದು ಸಾಕು.
ನೀವು ನಾವು ಕೂಡ ಮಾತಾಡಿದ್ರೆ ಉಪಯೋಗ ಆಗಲ್ಲ ಗೌಡ್ರೆ. Let us resolve this by talking more if you are going to. ಅಲ್ಲ, ಈಗ we have to resolve this problem definitely.
Okay
I am ನಾನೇನು ಹೌಸಿಗೆ ಇರ್ತಕ್ಕಂಥ ಮಾಹಿತಿ ಕೊಡ್ತಿದ್ದೇನೆ. ಅಣ್ಣಗೆ ಡೌಟ್ ಇದ್ರೆ ಹನ್ನೆರಡು ಕೋಟಿ ರಿಲೀಸ್ ಆಗಿದೆ ಅಂತ ನಿಮಗೆ ಡಿಫರೆನ್ಸ್ ಇದ್ರೆ ಬೇಕಾದ್ರೆ ನಾಳೆ ಸೆಕ್ರೆಟರಿ ಕರೆಸಿ ನಿಮಗೆ ವಿಚಾರ ಮಾಡಿಸ್ತೀನಿ. ಇನ್ನ ಇನ್ನ ಏನ್ ದುಡ್ಡಿದೆ, ಇನ್ನ ಉಳ್ಕಿದ ದುಡ್ಡು ರಿಲೀಸ್ ಮಾಡಿಸ್ಕೊಡ್ತೀವಿ ಅಂತ ಹೇಳಕ್ಕೆ ಇಚ್ಛೆ.
ಓಕೆ ಮಿನಿಸ್ಟರ್ ಅವರೇ, ಎ ಆರ್ ಕೃಷ್ಣಮೂರ್ತಿ.
ಮಾನ್ಯ ಅಧ್ಯಕ್ಷರೇ.